ಗೀತವನ್ನು ಕೇಳಿದರೆ ಪ್ರಣವ ವಿವಶರಾಗುವುದಕ್ಕೂ ಆಗುತ್ತದೆ, ಪ್ರಣಯ ವಿವಶರಾಗುವುದಕ್ಕೂ ಆಗುತ್ತದೆ. ಈಗ ಅವರಿಗೆ ವಿವಶತೆ ಯಾವುದು ಬೇಕು ಅಂತ ಅವರೇ ಆಯ್ಕೆ ಮಾಡಿಕೊಳ್ಳಿ.
ದಿನಕರ ಕೋಟಿ ತೇಜದಲ್ಲಿ ದಿನಕರ ಕೋಟಿ ತೇಜದಲ್ಲಿ ದಿನಕರ ಕೋಟಿ ತೇಜದಲ್ಲಿ ತನ್ನ ತನುಕಾಂತಿಯೆಂದು ಬೀರುತ್ತಲೇ, ತನ್ನ ತನುಕಾಂತಿಯನು ಬೀರುತ್ತಲೇ ಮನವ ಮೋಹಿಸುವ ಗಾಯನವ ಪಾಡುತ್ತಲೇ ಧನುಜರ ವಾಚಿಪೆ ಎನ್ನುತ್ತಲೇ ವಹಿಲದಿ ಮನವ ಮೋಹಿಸುವ ಗಾಯನವ ಪಾಡುತ್ತಲೇ ಧನುಜರ ವಾಚಿಪೆ ಎನ್ನುತ್ತಲೇ ವಹಿಲದಿ ದಿನಕರ ಕೋಟಿ ತೇಜದಲ್ಲಿ ತನ್ನ ತನುಕಾಂತಿಯನು ಬೀರುತ್ತಲೇ.
ದಿನಕರ ಕೋಟಿ ತೇಜದಿಂದಲೇ ಪ್ರಭಾಮಂಡಲ ಪರಿವೃತಳಾಗಿ ಉಳಿಯಬೇಕು ಅಂತ ಸಂಕಲ್ಪಿಸಿದೆ. ದಿನಕರ ತೇಜ ಅದೊಂದು ಪ್ರವರ್ಗದ್ದು. ಸೂರ್ಯಕಿರಣಗಳು ಹೇಗೆ ಅಂತ ಲೋಕಕ್ಕೆ ಗೊತ್ತುಂಟು. ಕೋಟಿ ಅಂದರೆ ಅಸಂಖ್ಯ ಆದಂತಹ ಒಂದು ಬೃಹತ್ತಾದ ಸಂಖ್ಯೆ, ಎಣಿಸುವುದಕ್ಕೆ ಕಷ್ಟ ಸಾಧ್ಯವಾದದ್ದು, ಅದೊಂದರ್ಥ. ವರ್ಗ ಅಂತ ಇನ್ನೊಂದರ್ಥ.
ಎಷ್ಟು ವಿಧದಿಂದಲೆಲ್ಲ ಬೆಳಕು ನಮಗೆ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ, ಎಷ್ಟು ವಿಧದ ಬೆಳಕು ನಮಗೆ ಕಣ್ಣು ಕಾಣದಂತೆ ಮಾಡುವುದಕ್ಕೆ ಸಾಧ್ಯ, ಎಷ್ಟು ವಿಧದ ಬೆಳಕು ನಮ್ಮ ಬದುಕಿನ ಪಥವನ್ನು ಸ್ಪಷ್ಟ ದರ್ಶನಕ್ಕೆ ಯೋಗ್ಯವಾದಂತೆ ತೋರಿಕೊಡುವುದಕ್ಕೆ ಸಾಧ್ಯ. ಇದೆಲ್ಲವನ್ನು ಒಂದೇ ಎಡೆಯಲ್ಲಿ ಇದ್ದು ತೋರಿಕೊಡಬೇಕು. ತನುವಿನಿಂದಲೇ ಹೊರಟ ಕಾಂತಿಯಾಗಿ ಪ್ರಭಾವಪೂರ್ಣವಾದ ಪ್ರಭಾಸ ಕೇಂದ್ರವಾಗಿಯೇ ನಾ ಕಂಗೊಳಿಸುವಂತೆ ಸಂಕಲ್ಪಿಸಿದ್ದೆ. ಬೆಳಕಿನ ಜೊತೆಯಲ್ಲಿ ಗಾಯನವೂ ಇರಲಿ ಅಂತ ಸಂಕಲ್ಪಿಸಿದ್ದೆ. ಸಪ್ತಸ್ವರಾಧಿಷ್ಠಿತವಾದಂತಹ ಗಾಯನದ ಮೂಲಕವಾಗಿ ಮನಸ್ಸಿಗೊಂದು ಮೋಹಪರವಶತೆಯನ್ನು ತರಬೇಕು. ಮೋಹ ಜ್ಞಾನಿಗಳಲ್ಲೂ ಉಂಟು, ಅಜ್ಞಾನಿಗಳಲ್ಲೂ ಉಂಟು. ಯಾವುದು ಶ್ರೇಷ್ಠವಾದದ್ದು ಯಾವುದು ಕನಿಷ್ಠವಾದದ್ದು ಅಂತಿರುವುದು. ಸಂಗೀತವೆಂಬುದು ಎರಡು ಸಾಧ್ಯತೆಗಳನ್ನು ಪ್ರಬಲವಾಗಿ ಹೊಂದಿದೆ. ಸಮ್ಯಕ್ ಗೀತವನ್ನು ಕೇಳಿದರೆ ಪ್ರಣವ ವಿವಶರಾಗುವುದಕ್ಕೂ ಆಗುತ್ತದೆ, ಪ್ರಣಯ ವಿವಶರಾಗುವುದಕ್ಕೂ ಆಗುತ್ತದೆ. ಈಗ ಅವರಿಗೆ ವಿವಶತೆ ಯಾವುದು ಬೇಕು ಅಂತ ಅವರೇ ಆಯ್ಕೆ ಮಾಡಿಕೊಳ್ಳಿ. ಗಾಯನವನ್ನು ಕೇಳ್ತಾ, ನಾದವನ್ನು ಆಸ್ವಾದಿಸ್ತಾ, ನಾದ ಮೂಲವಾದಂತಹ ಪ್ರಣವವನ್ನು, ಪ್ರಣವದಿಂದ ಪ್ರತಿಪಾದ್ಯವಾದ ತತ್ವವನ್ನು, ಸತ್ವವನ್ನು ಅರಸ್ತಾ ಹೊರಟವರಿಗೆ ಆ ಸ್ವರವೆಂಬುದು ಬ್ರಹ್ಮಾನುಸಂಧಾನಕ್ಕೆ ಪೂರಕವಾಗ್ತದೆ. ಅಲ್ಲ, ಅದು ಹುಟ್ಟಿಸುವ ರಕ್ತಿ ಅನುರಕ್ತಿಗಳನ್ನೇ ಬೆನ್ನು ಹಿಡಿದು ಸಾಗುವವರೇನಿದ್ದಾರೆ ಅವರು ಲೋಲುಪರಾಗ್ತಾರೆ, ರಾಗ ಲೋಲುಪರಾಗ್ತಾರೆ. ಒಂದು ಹಂತದಲ್ಲಿ ಪರಮಾನುರಕ್ತಿ ಪರಾಶಕ್ತಿಯಲ್ಲಿ ಮೂಡಿದರೆ ಹುಟ್ಟಿದ ಅನುರಕ್ತಿಗೊಂದು ಸಾರ್ಥಕತೆ. ಆದರೆ ಲೌಕಿಕವಾದಂತಹ ಭೋಗ ಸಾಧನಗಳಲ್ಲಿ ಪರಮಾನುರಕ್ತಿ ಹುಟ್ಟಿದರೆ ಅದು ಸಂಗೀತದ ವ್ಯಾಪಕತೆಗೆ ನಿದರ್ಶನ. ಹಾಗೂ ಮಾಡಬಲ್ಲದು. ಹೀಗೆ ಪ್ರಣವವನ್ನು ಪ್ರಣಯವನ್ನು ಆಯ್ಕೆಯ ಕೇಂದ್ರಗಳಾಗಿಸಿಕೊಂಡು ಈ ಗಾಯನದ ಎಳೆಯನ್ನು ಹಿಡಿದು ಎಲ್ಲಿಗೆ ಸಾಗುತ್ತಾರೆ ಅಂತ ನೋಡೋಣ. ಎಲ್ಲವನ್ನು ಮಾಡಬಲ್ಲವರಿಗೆ ಎಲ್ಲವನ್ನು ತಾವೇ ಮಾಡುವುದು ಭೂಷಣ ಅಲ್ಲ. ಅವರೇನು ಮಾಡಿದರೂ ಅದನ್ನು ನಾವು ಸುಧಾರಿಸ್ತೇವೆ ಅಂತ ಇರಬೇಕು. ಅದಲ್ವೋ ಸರ್ವಶಕ್ತಿಯ ದ್ಯೋತಕ. ನೀನು ಹೀಗೇ ಮಾಡು ಅಂತ ನಿರ್ಬಂಧಿಸುವುದಲ್ಲ, ಏನು ಬೇಕಾದರೂ ಮಾಡುವಂಥ ಆಯ್ಕೆಯನ್ನು ಬಿಡುವುದು. ಅವರು ಮಾಡಿದ್ದಕ್ಕೆ ಅನುಗುಣವಾದ ಗತಿ ವಿಗತಿಯನ್ನು, ಫಲಾಫಲಗಳನ್ನು ಕೊಡುವಲ್ಲಿ ಕಾಯ್ತಾ ಉಳಿಯುವುದೊಂದು ಸಾಕ್ಷಿ ಪ್ರಜ್ಞೆಯಿಂದ. ಹೀಗೆ ಇರುವಾಗ ಅವರು ಬಂದು ಅನುರಕ್ತರಾಗ್ತಾರೋ, ವಿರಕ್ತರಾಗ್ತಾರೋ, ಏರ್ತಾರೋ, ಇಳೀತಾರೋ, ಬೀಳ್ತಾರೋ, ಅದನ್ನೆಲ್ಲ ನೋಡುವಲ್ಲಿಯ ತನಕದ ಕಾಲ ಕಳೆಯುವುದಕ್ಕೊಂದು ನೆಲೆ ಬೇಡುವ. ಕದಂಬ ಕಾಂತಾರ ಹೌದು, ನಿಂತೆ ಅಡ್ಡಾಡ್ತಲೇ ಇರುವುದು. ಅವರ ಮನಸ್ಸು ಓಲಾಡುವಾಗ ನಾನು ಮಾತ್ರ ಸ್ತಬ್ಧಳಾಗುವುದು ಯಾಕೆ? ಸ್ವಲ್ಪ ಓಲಾಡ್ತಾ ಇರುವ. ಅದಕ್ಕಾಗಿ.